ಗಿರಿಬಾಯಿ ಓಡ್ಸೋದು ನೋಡಿ ಒಂದು ಬ್ರೇಕ್ ತಗೊಳ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ನಂದಿನ್ನೂ ಊಟ ಆಗಿರಲಿಲ್ಲ. ಹಾಗಾಗಿ ಒಂದು ಲಂಚು ಪ್ಲಸ್ ಸ್ನ್ಯಾಕ್ಸ್ ಥರ ಸಿಕ್ಕಾಪಟ್ಟೆ ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೀವಿ.
ಊಟನೇ ಮಾಡಿಲ್ಲ ಈಗ, ಸ್ನ್ಯಾಕ್ಸ್ನೇ ಊಟ.
ಈಗ ಇದರಲ್ಲೇ ನಾನು ಜಸ್ಟ್ ಒಂದು ರೈಸ್, ಬಿರಿಯಾನಿ ರೈಸು ಇಬ್ಬರು ಶೇರ್ ಮಾಡ್ಕೊಳ್ಳೋ ಅಂದ್ಕೊಂಡ್ವಿ. ಸ್ನ್ಯಾಕ್ಸ್ ಎಲ್ಲ ತುಂಬ ಹೋಗೋ ಥರ ಇದೆ ಅನ್ಸುತ್ತೆ ಅಲ್ಲ ಅಣ್ಣ?
ಇನ್ನೂ ಬರುತ್ತೆ, ಇನ್ನೂ ಎಷ್ಟೊಂದಿದೆ.
ಓಕೆ, ನನ್ನ ಮಗಳು ಸಾಸ್ ಹಾಕಿ ಏನೋ ಅಡುಗೆ ಮಾಡ್ತಾಳೆ. ಬನ್ನಿ.
ಹಾಯ್, ಹಲೋ, ನಮಸ್ಕಾರ. Camping Kannadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನಾವಿದು ಇಯರ್ ಎಂಡ್ ಪಾರ್ಟಿ ಮಾಡೋಣ ಅಂತ ನಮ್ಮ ಊರಿಗೆ ಹೋಗಿದ್ವಿ ಸಕಲೇಶ್ಪುರಕ್ಕೆ. ಸೊ ನೈಟು ರೀಚ್ ಆಗೋದು ತುಂಬ ಲೇಟ್ ಆಗೋಯಿತು. ಹಾಗಾಗಿ ನೈಟು ಜಸ್ಟ್ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಅವತ್ತು ಒಂದು ದಿವಸದ್ದು ಏನು ಎಲ್ಲ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದ್ರ ಪ್ರಕಾರ ಎಲ್ಲ ಕಡೆ ಪ್ಲೇಸಸ್ ಎಲ್ಲ ನೋಡಿಕೊಂಡು ಇನ್ನು ಕೆಲವು ಕಡೆ ವಾಟರ್ ಸ್ಟ್ರೀಮ್ಗೆಲ್ಲ ಹೋಗಿದ್ವಿ. ಅದೆಲ್ಲ ನೀವು ಕಂಪ್ಲೀಟ್ ಡ್ಯೂಕ್ ಗಿರಿ ಅವರ ಚಾನಲಲ್ಲಿ ನೀವು ನೋಡ್ಬೋದು. ಗಿರಿಬಾಯ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿ ಇದೊಂದು ಎಂಜಾಯ್ ಮಾಡಿರುವಂಥ ಇದು ಎಪಿಸೋಡ್ 1. ನೆಕ್ಸ್ಟ್ ನಿಮಗೆ ಎಪಿಸೋಡ್ 2 ಅಲ್ಲಿ ಆ್ಯಕ್ಚುಯಲ್ ಪಾರ್ಟಿ ಮಾಡಿರೋದು ಬರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ.
ಸೊ ಬೆಳಗ್ಗೆ ಬೆಳಗ್ಗೆ ಈಗ ಪುಳಿಯೋಗರೆ ರೆಡಿ ಮಾಡ್ತಾಯಿದ್ದೀವಿ. VK products ಅಂತ ಹೇಳ್ಬಿಟ್ಟು ಅವರು ಪುಳಿಯೋಗರೆ ಕಳಿಸಿದ್ದಾರೆ. ಪುಳಿಯೋಗರೆನ ಎಲ್ಲ ಥರ ಮಸಾಲೆ ಇದೆ, ಕಬಾಬ್ ಮಸಾಲೆ, ಪುಳಿಯೋಗರೆ ಮಸಾಲೆ, ಚಿತ್ರಾನ್ನ ಮಸಾಲೆ ಎಲ್ಲ ಪೌಡ್ರು. ಡೈರೆಕ್ಟಾಗಿ ಅದನ್ನು ಬಿಸಿ ರೈಸ್ ಜೊತೆ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಆಯಿಲ್ ಆ್ಯಡ್ ಮಾಡಿ ಬಿಸಿ ಮಾಡ್ಕೊಂಡು ತಿನ್ಬೋದು. ನೋಡ್ಬೋದು, ಇದು ನಮ್ಮ ಬಾಳೆ ತೋಟ ಇದು. ಹಾಗೆ ಒಂದು ಸ್ವಲ್ಪ ಬಾಳೆ ಎಲೆ ಕಟ್ ಮಾಡ್ಕೊಂಡು ಹೋಗೋಣ ಅಂತ. ಅಡುಗೆಗೆ ವಾಷಿಂಗ್ ಎಲ್ಲ ಸ್ವಲ್ಪ ಈಸಿ ಆಗಿಬಿಡುತ್ತಲ್ವ, ಸೊ ಹಾಗಾಗಿ ಫುಲ್ ಬಾಳೆ ಎಲೆ ಕಟ್ ಮಾಡಿಕೊಂಡು ಬೆಂಗಳೂರಲ್ಲೆಲ್ಲ ಬಾಳೆ ಎಲೆ ತಿನ್ನೋಕ್ಕೆ ಎಲ್ಲರೂ ಮದುವೆಗೆ ಫಂಕ್ಷನ್ಗೆ ಹೋಗ್ಬೇಕು, ಇಲ್ಲ ದುಡ್ಡು ಕಟ್ಟಿ ತಿನ್ನಬೇಕು. ಹಿಂಗೆ ನೋಡ್ಬೋದು. ಈ ಸತಿ ಏನು ಅಷ್ಟಂತ ಇದಿಲ್ಲ ಕಾಫಿ ಎಲ್ಲ ನಡೀತು. ಸೊ ಈಗ ಇಷ್ಟು ಬಾಳೆ ಎಲೆ ಕಟ್ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಳ್ಳೋಣಂತೆ. ಕ್ಲೀನ್ ಮಾಡಿಕೊಂಡು ತಿನ್ನೋಕ್ಕಾಗತ್ತೆ. ಎಲ್ಲ ಮಕ್ಳಿಗೆಲ್ಲ ಊಟ ಮಾಡಿಸಿ ಕೂತಿದ್ದಾರೆ. ರೆಡಿಯಾಗಿದೆ. ಈಗ ಒಳ್ಳೆ ನಾನ್ ವೆಜ್ ಬಾರ್ಸೋ ರೇಂಜಿಗೆ ಎಲೆ ಹಾಕ್ಕೊಂಡು ಬಾರಿಸ್ತಾ ಇದ್ದೀವಿ.
ಗಂಟೆ ಹೊಡಿತಾರೆ ನೋಡಿ.
ಏ ಏನದು ಕಾಪಿ ರೇಟ್ ಕ್ಲೈಮ್ ಕೊಟ್ಬಿಡ್ತಾರೆ. ಕಾಪಿ ರೇಟ್ ಏನದು ವೈಲೇಷನ್.
ಕಮ್ಯುನಿಟಿ ಎತ್ತೇ ಬಿಟ್ರು ವಿಡಿಯೋನ. ಇನ್ಸ್ಟಾಗ್ರಾಮಲ್ಲಿ ಇಬ್ರು ಇವ್ರಿಬ್ರು ಸಾಲ ಮಾಡಿಸ್ತಿರೋದು ಹಾಕಿದ್ದೆ, ಅವರೇ ತೆಗೆದ್ಬಿಟ್ರು. ಅಲ್ಲ, ಮಕ್ಳು ಅಂತ ಗೊತ್ತಾಗಲ್ಲ.
ಫೈನಲಾಗಿ ಊಟ ಮಾಡಿಕೊಂಡು ಅಲ್ಲಿಂದ ಒಂದು ಚಿಕ್ಕ ವಾಟರ್ ಸ್ಟ್ರೀಮ್ ಇದೆ ನಮ್ಮ ಅಣ್ಣ ಮನೆ ಕೆಳಗಡೆ. ಸೊ ಅಲ್ಲಿ ಹೋಗಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ನಾವು ಆಟಾಡಿ, ಆಮೇಲೆ ಅಲ್ಲೇ ಸ್ವಲ್ಪ ಮಕ್ಳಿಗೆ ಊಟ ಎಲ್ಲ ತೊಗೊಂಡೋಗಿದ್ವಿ.
ಅವು ತಿನ್ಸಲ್ಲ.
ಮಕ್ಳಿಗೆಲ್ಲ ಸ್ವಲ್ಪ ಊಟ ಎಲ್ಲ ಮಾಡಿಸ್ಕೊಂಡು ನಾವು ಸ್ವಲ್ಪ ಫ್ರೂಟ್ಸು ಎಲ್ಲ ತೊಗೊಂಡು ತಿಂದು ಅಲ್ಲಿಂದ ಮತ್ತೆ ನಾವು ಹೊಸಳ್ಳಿ ಗುಡ್ಡದ ಕಡೆಗೆ ಹೊರಟ್ವಿ. ಬಟ್ ಅನ್ಫಾರ್ಚುನೇಟಾಗಿ ಹೊಸಳ್ಳಿ ಗುಡ್ಡದಲ್ಲಿ ಯಾವುದೇ ವೆಹಿಕಲ್ 2 ವೀಲರ್ ಆಗಲಿ 4 ವೀಲರ್ ಆಗಲಿ ಯಾವುದೂ ಅಲೋ ಇಲ್ಲ. ಏನಿದ್ರು ನಡ್ಕೊಂಡು ಹೋಗಿ ನಡ್ಕೊಂಬರ್ಬೇಕು. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಎತ್ಕೊಂಡು ನಡೆಯೋಕ್ಕಾಗಲ್ಲ ಅಂತೇಳಿ ವಾಪಸ್ ಬರ್ತಾ ಒಂದು ಚಿಕ್ಕ ಗುಡ್ಡ ಇದೆ ನಮ್ಮ ಅಣ್ಣ ಮನೆ ಮೇಲ್ಗಡೆ.
ಆ ಗುಡ್ಡದಲ್ಲಿ ಹೋಗಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಅಲ್ಲೇ ಸ್ವಲ್ಪ ಸನ್ಸೆಟ್ ಆಗೋವರೆಗೂ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ.
ಸೊ ನೋಡಿ, ಸನ್ಸೆಟ್ ಆಗ್ತಾಯಿದೆ.
ಏ ಬಿಡೆ,
ಅನ್ಫಾರ್ಚುನೇಟಾಗಿ ಒಂದು ಡಿಸಪಾಯಿಂಟ್ಮೆಂಟ್ ಏನಂದರೆ ಅಲ್ಲಿ ಫುಲ್ ಟ್ರೆಂಚ್ ಹೊಡೆದು ಬಿಟ್ಟಿದ್ದಾರೆ.
ಬಿಡ್ತಾ ಇಲ್ಲ.
ಲೋಕಲ್ಸ್ಗೂ ಗಾಡಿ ತೊಗೊಂಡು ಹೋಗೋಕ್ಕಾಗಲ್ಲ, ಬೇಕಾದ್ರೆ
ಲೋಕಲ್ಸು ಬಿಡಲ್ಲ, ಯಾರನ್ನೂ ಬಿಡಲ್ಲ. ಹೊಸಳ್ಳಿ ಗುಡ್ಡಕ್ಕೆ ಯಾರನ್ನೂ ಬಿಡಲ್ಲ, ನಡ್ಕೊಂಡು ಹೋಗ್ಬೇಕಷ್ಟೇ. ಅದು ನಡ್ಕೊಂಡು ಹೋಗಿ ಮಕ್ಳು ನಡ್ಕೊಂಡು ಕಷ್ಟ.
ನಡ್ಕೊಂಡು ಹೋಗ್ಬೋದು. ಬೈಕ್ ಆಗಲಿ ಇದಾಗಲಿ ಯಾವುದೂ ಅವೈಲೇಬಲ್ ಇಲ್ಲ, ಅಂದರೆ ಅಲೋನೇ ಇಲ್ಲ. ಫುಲ್ ಗುಂಡಿ ಟ್ರಂಚೆಲ್ಲ 5-6 ಅಡಿ ಗುಂಡಿನೇ ತೆಗೆದುಬಿಟ್ಟವ್ರೆ.
ಹೊಡೆದವ್ರೆ.
ಓಕೆ, ಸೊ ಈಗ ಇಲ್ಲೊಂದು ಕಾಫಿ ಬ್ರೇಕ್ ತೊಗೊಂಡಿದ್ದೀವಿ.
ಸೆಂಟ್ರಲ್ಲಿ ಕಲ್ಲಿತ್ತು, ಅದನ್ನ ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ಒಂಚೂರು ಹುಲ್ಲಿತ್ತು, ಮೋಸ್ಟ್ಲಿ ಹುಲ್ಲಿದೆ ಅಂದ್ಬಿಟ್ಟು
ಮಿಂಚ ಇರಮ್ಮ ಕೆಳಗಡೆ ಕೂಚು.
ನೋಡಿ,
ಸ್ಟಾರ್ಟಿಂಗ್ ಒಂಚೂರು ಎಡ್ಜಿಗೆ ಕುತ್ಕೋತು, ಬಟ್ ಇನ್ನೂ ಕುತ್ಕೊಂಡೇ ಇಲ್ಲ ಅದು ಬಂತು.
ನನ್ನ ಮಗಳು ಅಲ್ಲಿ ನಡ್ಕೊಂಬರ್ಬೇಕಂತೆ.
ಬಟ್ ಅದು ಏನಂದರೆ ಇದು ಫ್ರಂಟ್ ವೀಲ್ ಡ್ರೈವ್ ಅಲ್ವಾ, ಸ್ಪಿನ್ ಆಗ್ತೈತೆ ಫ್ರಂಟ್ ವೀಲು, ಅದಕ್ಕೆ ಸಿಗಾಕೊಂಡು
ನನ್ನ ಮಗಳು ಫುಲ್ ಹಠ ಮಾಡ್ತಾಳೆ. ಈ ಮಕ್ಳು ಕರ್ಕೊಂಡು ಹೊರಗಡೆನೇ ಬರೋದು ಬೇಡ ಅನ್ಸ್ಬಿಡುತ್ತೆ ಅವಳ.
ನಾಯಿ ನಡ್ಕೊಂಡ್ ಬರ್ತಾನಂತೆ, ಆದ್ರೆ ಶೂ ಹಾಕ್ಸ್ಕೊತಾ ಇಲ್ಲ.
ಓಕೆ, ಸೊ ಬನ್ನಿ ಈಗ ಕಾಫಿ ಮಾಡೋಣ. ಕಾಫಿ ಮಾಡಿ ಕಾಫಿ ಕುಡಿದು ಹೊರಡೋಣ ಅಂತ.
ಆ ಅಣ್ಣ ನೋಡು, ಕಾಫಿ ಪಾತ್ರೆ ಯಾವ್ದು ಇಟ್ಟಿ ಎಲ್ಲ ಓಡ್ತವ್ರೆ.
ಕರಿ ಮಮ್ಮ. ಹ್ಞೂ, ಕರಿ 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 ಕರಿ.
ಮಾಡ್ದಾ?
ಹ್ಞೂ, ಅದ್ರ ಮೇಲೆ ಹೋಗೋದು ಕೂತ್ಕ.
ಚೂರು ಸೈಡ್ ಬಿಡಿ.
ಹ್ಞೂ,
ಖುಷಿ ನೋಡು, ಹತ್ರ ಹತ್ರ ವಿಡಿಯೋ ಮಾಡೋಣ. ಓ, ಇದಾಕಿಲ್ಲ.
Thank you.
Coffee ready ಆಗಿದೆ. ಈಗ ಪಾಪ್ಕಾರ್ನ್ ರೆಡಿ ಮಾಡೋಣಂತೆ.
Popcorn.
ಹಾಂ, ಪಾಪ್ಕಾರ್ನ್ ರೆಡಿ ಮಾಡೋದು ಇವಾಗ. ಬನ್ನಿ ಪಾಪ್ಕಾರ್ನ್ ರೆಡಿ ಮಾಡೋಣ.
ಏ ಅಣ್ಣ ಎಗ್ರುತ್ತೆ ಅಭಿ ಅಣ್ಣ.
ಅದಕ್ಕೆ ನಮ್ಮ ಹತ್ರ ಇದೆ. ಎಷ್ಟು? 2 ಪ್ಯಾಕೆಟ್ ಸಾಕಲ್ಲ?
ಫಸ್ಟ್ ಒಂದ್ ಹಾಕಿ.
ಇಲ್ಲ, 2 ಹಾಕ್ಬಿಟ್ಟೆ.
ಇವಾಗ ಕಾಫಿ ಆಯಿತು.
ಅಯ್ಯೋ
ಕಾಫಿ ಆದಮೇಲೆ ಅಭಿ ನೋಡಿ ಪಾಪ್ಕಾರ್ನ್ ಮಾಡ್ತಾವ್ರೆ.
ಮಾತಾಡ್ತೀರಾ ಏನಾದರೂ?
ಏನಿಲ್ಲ,
ಸೌಂಡ್ ಕೇಳಿಸ್ಕೋಬೇಕು, ಚಟ್ಪಟ್ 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 ಅಂತ.
ಮಾತಿಲ್ಲ, ಕತೆ ಇಲ್ಲ.
ಈ ಥರ ಯಾರಾದರೂ ಮಾಡಿರ್ತಾರ ಪಾಪ್ಕಾರ್ನು? ಈಗ ಇನ್ನೋವೇಟಿವ್ ನೆಕ್ಸ್ಟ್ ಐಡಿಯಾ ಬರ್ತವೆ.
ಅಣ್ಣ ಫ್ಲೇವರ್ ಜಾಸ್ತಿ ಆಗಿರುತ್ತೆ ಬಾಳೆ ಎಲೆ ಪಾಪ್ಕಾರ್ನ್.
ಬಾಳೆ ಎಲೆ ಪಾಪ್ಕಾರ್ನ್ ಕರೆಕ್ಟು.
ಎಸ್ ಬ್ರೋ, ಏನು ಮಾಡ್ತಾ ಇದ್ದೀರಾ?
ನಾವು ಸ್ಟೋರಿಗೆ ಸಾಂಗ್ಸ್ ಹುಡುಕ್ತಾ ಇದೀವಿ.
ಹೌದಾ?
ಹ್ಞೂ, ಇದೆ.
ಫುಲ್ ಅಡ್ವೆಂಚರ್ ಇವತ್ತು.
ನಾವಿದ್ರೆ ಅಡ್ವೆಂಚರ್ ಆಗೇ ಆಗುತ್ತೆ, ಏನಾದರೂ ಮಾಡಿ.
ಓಹೋ ಓಹೋ
ಫುಲ್ ಎಗರ್ತಾ ಇದೆಯಾ?
ಓ
ತೋರಿಸಿ.
ಪಟ್ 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 ಅಂತ ರೀಲ್ಗೆ ಹಾಕೊಳಂಗಿದ್ರೆ ನೋಡಿ, ರೀಲ್ ಮಾಡ್ಕೊಳಂಗಿದ್ರೆ
ಒಂದ್ ನಿಮಿಷ.
ಯಾವುದು?
ರೀಲ್ಗೆ ಪಾಪ್ಕಾರ್ನ್ ಸನ್ನಿ ಸೈಡ್ ಅಪ್ ಅಂತ ಕರೀತಾರೆ, ಅಥವಾ ಹಾಫ್ ಬಾಯ್ಲ್ ಅಂತಾರೆ ನಮ್ಮ ಕಡೆ. ಸೊ ಇಲ್ಲಿ ನೋಡಿ, ಇಲ್ಲಿ ಸನ್ ಸೆಟ್ಟು, ಇಲ್ಲಿ ನಮ್ಮ sunny side up ready. Okay, ನಮ್ಮ ಸಿಂಚು ರೆಡಿ ಮಾಡ್ತಿದ್ದಾಳೆ ಮೊಟ್ಟೆ.
ಇನ್ನೂ ಆಗಿಲ್ಲ, ತೆಗಿಬಿಡಿ.
ಎಲ್ಲರೂ ಪಾಪ್ಕಾರ್ನ್ ಮಾಡ್ಕೊಂಡ್ವಿ, ಕಾಫಿ ಮಾಡ್ಕೊಂಡ್ವಿ. ನೋಡಿ ಒಳ್ಳೆ ಕಾಫಿ. ನಮ್ಮ ಚಿನ್ನು ಮಲ್ಕೊಂಬಿಟ್ಟವನೆ. ಮತ್ತು ನನ್ನ ಮಗಳು ಹಠ ಮಾಡಿ ಏನೇನೋ ಮಾಡ್ತಾಳೆ.
ಇರುತ್ತೀನಿ, ಇನ್ನೂ ಆಗಿಲ್ಲ, ಇರಮ್ಮ.
ಇರು ಮಗ, ನಿನ್ನ ಮಗನೇ ಆಗಲಿ ಅದು.
ಇಂಚು.
ಕ್ಯಾಂಪ್ ಹಾಕಕ್ಕೆ ಗಾಡಿ ಬರುತ್ತಾ ಇದ್ರೆ ಇಲ್ಲೇ ಕ್ಯಾಂಪ್ ಹಾಕ್ಬಿಡ್ಬೋದಾಯ್ತು ಇವತ್ತು, ಮಸ್ತಾಗಿರೋದು.
ಹೌದು,
ನೋಡಿ ಇಷ್ಟೆಲ್ಲ ಇದೆ.
ಈ ಜಾಗ ಚೆನ್ನಾಗಿದೆ.
ಹಾಂ, ಹಿಂಗೆ ನಮ್ಮ ಮನೆಗೆ ಹತ್ರ ಇಲ್ಲ, ಅಣ್ಣ ಮನೆಗೆ ಏನು ಪ್ರಾಬ್ಲಮ್ ಇಲ್ಲ.
ನೀನು ತಿನ್ನಿ.
ತಗೋಯಮ್ಮ, ಮಾಡಿದ್ದೆ ಬಿಡಿ, ಹಂಗೆ ಇಟ್ಕೊ. ಆನಳಿದೆ ಕೊಡುವ. ಅದು ಎಣ್ಣೆ ಹಾಕಿಲ್ಲಲ್ಲ, ಸೀದೋಗ್ಬಿಡುತ್ತೆ ಅಂತ.
ಅಯ್ಯೋ,
ತಿಂತಾಳ ಇಲ್ಲ ಹಾಕ್ಲಾ?
ಹ್ಞೂ ಹ್ಞೂ
ಎಲ್ಲೋ ತಿಂತಾಳಲ್ಲ,
ಎಲ್ಲೋ ತಿಂತಾಳೆ ಸಮ್ಟೈಮ್ಸ್ she will have.
ತಗೋ. ಹ್ಞೂ,
ಅದನ್ನ ಏನು ಮಾಡಿಬಿಡಿ, ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಡಿ, ಸುಮ್ಮನೆ ಬುರ್ಜಿ ಮಾಡಿಕೊಡಿ, ಅದು ತಿನ್ಸೋಕ್ಕೆ ಆರಾಮ.
ಬುರ್ಜಿ ಮಾಡಲ್ಲ, ಬುರ್ಜಿನಾ
ಹಾಂ, ಹಂಗೆ ಮಾಡಿ.
ಎರಡು ಒಟ್ಟಿಗೆ ಹಾಕ್ಬಿಡಿ ಅಣ್ಣ, ಇನ್ನೊಂದೇನು.
ಇಲ್ಲ ಹಾಕ್ಲಾ?
ಹ್ಞೂ
ತಗೊಳ್ಳಿ, ನಮ್ಮ ಇವಾಗ ಸಿಂಚು ಅವ್ರು ಮಾಡ್ತಾರೆ ಮೊಟ್ಟೆ ಮಾಡಿ ಮಿಕ್ಸರ್ ಹಾಕ್ತಾರೆ.
ಹ್ಞೂ.
ನಮ್ಮ
ಅದೇನ್ ಚೆನ್ನಾಗಿರಲ್ಲ.
ಸಿಂಚು ಇವಾಗ ಮೊಟ್ಟೆ ಮಾಡ್ತಾಳೆ. ಮಿಂಚು, ಸಾರಿ ಸಿಂಚು ಅಂತ ಇದ್ದೀನಿ.
ಓ ಹೊಡಿಯೇ.
ಮೊಟ್ಟೆಗೆ ನೋವಾಗತ್ತೆ, ಸುಮ್ಮನಿರಿಯಪ್ಪ.
ಓ ಕರೆಕ್ಟಾಗಿ ಬನ್ನಿ ನೋಡಿ, ಹಾಫ್ ಬಾಯ್ಲ್ ಎಲ್ಲ ರೂಢಿ. ಅಪ್ಪಂಗೆ ಹಾಕೊಡ್ತೀಯ ಹಾಫ್ ಬಾಯ್ಲು? ಹಾಂ, ಹಾಕೊಡ್ತೀಯ ಇಲ್ಲ?
ಊಟ ಮಾಡ್ಬೇಕಾರೆ ಕೇಳ್ತಾರೆ.
ನಾನು ಊಟ ಮಾಡುವಾಗಲೇ ಕೇಳಿದ್ದು ಹಾಕೊಡ್ತೀಯ ಅಂತ. ಆಗಿದೆ, ಸೀದೋಗ್ತಿದೆಯಲ್ಲ.
ಇಲ್ಲ, ಇದು
ಏನಕ್ಕೆ ಏ
Right to left, right to left.
ಹಿಂದೆ ಹಿಂದೆ ಆ ಕಡೆ. ಹಾಂ,
ನಿಧಾನ.
ಆಗಲ್ಲ.
ಹೊಡೆದೋಯ್ತು ಹೊಡೆದೋಯ್ತು. ಇರು ಕೊಡು, ಹಂಗೆ ತೆಗಿತೀನಿ ನಾನು.
ಹೋಗಿ ಎಗ್ ಬುರ್ಜಿ ಮಾಡ್ಬಿಡು.
ಎಣ್ಣೆ ಇಲ್ಲ.
ಇಲ್ಲ ಅದು ಇದಲ್ವಾ?
ಮಾಡ್ಲಾ?
ಹ್ಞೂ ಮಾಡಿಬಿಡಿ, ಗುರ್ಜಿ ಮಾಡಿ.
ಓ ನಿಧಾನಕ್ಕೆ ಮಾಡು, ನಿಧಾನಕ್ಕೆ.
ನಿಧಾನಕ್ಕೆ ಮಾಡು. ಹ್ಞೂ, ಉರಿ ಉರಿ.
ಇದು ಕ್ಯಾಂಪ್ ಮಾಡ್ತಾಯಿದ್ದು ಇದೊಂಥರ ಎಂಟರ್ಟೈನ್ಮೆಂಟು, ಇದೊಂಥರ ವ್ಲಾಗು. ಫ್ಯಾಮಿಲಿ ಬಂದಾಗೆಲ್ಲ ಕ್ಯಾಂಪ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸನ್ಸೆಟ್ ಆಗೋವರೆಗೂ.
ಸೊ ನಾವಿದ್ರೆ ಪರವಾಗಿಲ್ಲ, ಈ ಎರಡು ಮಕ್ಳಿದ್ರೆ ಅಷ್ಟೇ.
ಹೌದು.
ಏನ್ ನಿಂತ್ಕೋತಾವ ಒಂದ್ ಜಾಗದಲ್ಲಿ, ಓಡ್ತಾರೆ.
ನೋಡಿ, ಅದನ್ನು ಮಲಗಿಸೋ ಅಷ್ಟರಲ್ಲೇ ಅವ್ರಿಗೆ ಸುಸ್ತಾಗೋಯ್ತು. ಇವಳನ್ನ ಹಿಂಗೆ ಕೂರಿಸೋ ಅಷ್ಟರಲ್ಲೇ ನಮ್ಮವ್ರಿಗೆ ಫುಲ್ಲು ಥಂಡಿ ಹೊಡೆದೋಗ್ಬಿಟ್ಟಿದ್ದಾರೆ.
ಅವ್ರ ಹತ್ರ ಹೋಗೆಲ್ಲ ಬೆಗ್ ಮಾಡಿ,
ನಾಯಿ
ದಯವಿಟ್ಟು ಒಂದು 5 ನಿಮಿಷ ಕೊಡಿ ಅಂತ.
ಒಳ್ಳೆ ಹಿಂದೆ ಒಳ್ಳೆ ಕಲರ್ಸು.
ಇದು ಹೆಂಗಿದೆ ಗೊತ್ತಾ, ನಾವ್ ಒಂದ್ ಬೈಕಲ್ಲಿ
ಈ ಥರ ಎಲ್ಲ ಹರಾಜು ಹಾಕ್ತಾರ ಮಕ್ಕಳು? ಮಕ್ಳು ಈ ಥರ ಎಲ್ಲ ಹರಾಜು ಹಾಕ್ತಾರ ಅಂತ.
ಗಿರಿ, ನಾವ್ ಒಂದು ಬೈಕಲ್ಲಿ ಹೋಗಿದ್ವಲ್ಲ, ಅದು ಹಿಂಗೆ ಅಲ್ವಾ ಇರೋದದು?
ಇನ್ನೂ ಹಾಕ್ತಾರೆ ಬಾ ಮಧ್ಯೆ ಮಾಡೋ ಅಷ್ಟೇ.
ಎಲ್ಲಿ
ಅಲ್ಲಿ ರಾಮನಗರ ಹತ್ರನ ಅದು.
ಇದು ಅಡ್ಡಿಗುಡ್ಡಿ.
ಹಾ
ಹಾಸ್ಟ್ಲ್ ಆಗಿದೆ, ಹಾಸ್ಬಿಡ್ಲಾ?
ಹಾ, ಆಫ್ ಮಾಡಿ. ಸಾಕು ನಿಮಿಷ,
ಇನ್ನು
ಸಾಕ್ಷಿನ.
ಯಾವ್ದಕ್ಕೆ ಹಾಕ್ಲಿ?
ಓಕೆ,
ಅಮ್ಮ, ನಾಯಿ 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 ಕರಿ.
ನೋಡ್ಬೋದು ಏನೇನು ಕಸ ಕಡ್ಡಿ ಎಲ್ಲ ಇತ್ತು ಅದೆಲ್ಲ ತಗೊಂಡು ಇಲ್ಲಿಂದ ಮತ್ತೆ ಕೆಳಗಡೆ ಹೊರಡ್ತಾ ಇದೀವಿ. ಕೆಳಗಡೆ ಗಾಡಿ ಪಾರ್ಕ್ ಮಾಡಿದ್ದೀವಿ. ಸುತ್ತ ಕತ್ಲಾಗಿದೆ, ಇನ್ನೂ ಕಲರ್ಸ್ ಕಾಣ್ತಾ ಇದೆ. ಕ್ಯಾಂಪಿಂಗ್ ಮಾಡೋಕ್ಕೆಲ್ಲ ಒಂದು ಒಳ್ಳೆ ಪ್ಲೇಸು ಇಲ್ಲಿ. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಚಿನ್ನಿ ಬಾ.
ಮನೆಗೆ ಹೋಗ್ಬಿಟ್ಟು ಮತ್ತೆ ಪಾರ್ಟಿ ಕಂಟಿನ್ಯೂ ಆಗುತ್ತೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಹೀಗೆ Camping Kannadiga ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಡೀರಿ, ಈಗ ಮನೆಗೆ ಹೋಗಿ ಹೊಸ ವರ್ಷದ ಇಯರ್ ಎಂಡ್ ಪಾರ್ಟಿ ಶುರು ಹಚ್ಕೋಬೇಕಾಗಿದೆ.